ನಮಸ್ಕಾರ, ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು huligemmana kolla ಕ್ಷೇತ್ರ, huligemmana kolla. ಇಲ್ಲಿ ಹುಲಿಗೆಮ್ಮ ದೇವಿ ನೆಲೆ ನಿಂತಿರುವಂಥ ಈ ಕ್ಷೇತ್ರ. ಈ ಕ್ಷೇತ್ರದೊಳಗೆ ಈ ಹುಲಿಗೆಮ್ಮ ದೇವಿ ಒಂದು ಪವಾಡ, ಈ ಹುಲಿಗೆಮ್ಮ ದೇವಿ ಒಂದು ಶಕ್ತಿಯನ್ನು ಈ ಪೂಜಾರಿಗಳಿಂದ ಕೇಳೋನು. ಈ ಕ್ಷೇತ್ರದ ಮಹಿಮೆ, ಈ ತಾಯಿಯ ಒಂದು ಶಕ್ತಿ, ಈ ತಾಯಿಯ ಒಂದು ಪವಾಡವನ್ನು ಈ ಪೂಜಾರಿ ಅವರಿಂದ ಕೇಳೋನು. ಇಲ್ಲಿ ನಡೆದಂಥ ಪವಾಡಗಳನ್ನು ಈ ಅಜ್ಜರ ಬಾಯಿಂದ ಕೇಳೋನು. ಈ ಕ್ಷೇತ್ರದಾಗ ಈ ಹಿಂದೆ ಕೆಲವೊಬ್ಬರು ಇಲ್ಲೇನೋ ಸಮಸ್ಯೆ ಮಾಡಾಕ ಈ ದೇವಿ ಒಂದು ಕಲ್ಲನ್ನು ಒಡೆದು ಕೆಲವೊಂದು ಏನೋ ಹಾನಿ ಮಾಡಾಕ ಇಲ್ಲೇನೋ ಅವರು ಒಂದು ಯಾವ ಒಂದು ವಿಚಾರಕ್ಕೆ ಬಂದು ಈ ಕಲ್ಲನ್ನು ಒಂದು ಹಾನಿ ಮಾಡಿದ್ರಂತ. ಆ ಹಾನಿ ಮಾಡಿದ್ದಕ್ಕಾಗಿ ಅವರು ಅನುಭವಿಸಿದ ಒಂದು ಕೆಲವೊಂದು ಘಟನೆಯನ್ನು ಈ ಪೂಜಾರು ಹೇಳ್ತಾರೆ, ಬರ್ರಿ ನೋಡೋಣ. ನಮಸ್ಕಾರ ರೀ ಪೂಜಾರಿ ಅವರು, ಈ ಒಂದು ಈ ಕ್ಷೇತ್ರದಾಗ ಆದಂಥ ಒಂದೇನೋ ಒಂದು ಘಟನೆಯನ್ನು ನಮಗೆ ವಿವರಿಸ್ರಿ, ಹೇಳ್ರಿ ಪೂಜಾರಿ ಅವರು. ಇಲ್ಲಿ ಏನೇ ಮಾಡಿದ್ರು ಅವ್ರು ರೀ?
ಇವೆಲ್ಲ ದಿಂಡು ಏನದ ನೋಡಿ, ಎಲ್ಲ ಇದು ಅಷ್ಟು ತೆಗ್ದು ಹಾಕಾರ ಹಂಗೆ.
ಹ್ಞೂ ರೀ, ಹ್ಞೂ ರೀ,
ಇವನ್ನೆಲ್ಲ ತಳಗಿದ್ದ ಚೆಕ್ ಬಂದು ಹಾಕೊಂಡು ಇವನ್ನೆಲ್ಲ ದಿಂಡು ದಿಂಡು ಹಚ್ಕೊಂಡು ಇವನ್ನಷ್ಟು ಚೌಕಿ ಮಾಡ್ಕೊಂಡು ಎಲ್ಲ ಅವು ಮಾಡಿದ್ದು ಅವರ ಮಾಡಿ ಇದನ್ನಷ್ಟು ಎಲ್ಲ ಅದು ಪಡಿ ಹೊಡೆದು ಇದನ್ನ ಮಾಡಿ ಅದು ಅನ್ ಕಡೆಗೆ ಏನಾತಪ್ಪ ಅಂದ್ರೆ ಒಂದು ಅವರು ವಿಷಯ ಹೇಳೋದು ಬೇಡ. ಅವರು ಮಹಾ ತಪಸ್ವಿಗಳು.
ಹ್ಞೂ ರೀ.
ಅವರು ಮಾಯಕ್ಕೆ ಮೋಸಕರಿ ಜಗ ಈ ಆ ಪಡಿ ಒಡಿಬೇಡ ಅಂತ ಹೇಳೋಕಲೆ ಅದು ಹಳ್ಳಕ್ಕೆ ಬರ್ತಂತ ಅವರು ಒಂದು ಇದಕ್ಕೆ ಹೊಡೆದ್ರ ಅದನ್ನ ಆ ಪಡಿ ಸುರಂಗಿಟ್ಟು ಒಡಿಸ್ಬಿಟ್ರು.
ಹ್ಞೂ, ಈಗ ಅಲ್ಲಿ ಹ್ಞೂ ರೀ, ಹೌದು ರೀ,
ಇಲ್ಲಿ ಏನಪ್ಪ ಹಿಂದಿಂದ ಹಿರಿಯರು ಅಲ್ಲಿ ಮುಖ ಐತೆ ನೋಡಿ ಪಡಿ. ಆ ಹಿಂದೆ ದೇವ್ರು ಹೇಳುವವರು, ಅಲೆದ್ದವ್ರು ಹೇಳವ ಭಾರಿ ಅವ ನಮ್ಮೂರಲ್ಲಿ ಅಂಥವು ಇಲ್ಲಿ ಬಂದು ಹೇಳಿಕೆ ಆದಾಗ ಅವನ ಹೇಳಿಕೆನ ಆಗೋ ಹೊತ್ತಿನಾಗ ಅದು ಒಡಿಬೇಡ ಅನ್ನೋಕಲೆ ಅದು ಏನು ಇದ ಹೊತ್ತಿನಾಗ ಒಡಿಸ್ಬಿಟ್ಟದ್ರ.
ಹ್ಞೂ ರೀ, ಹ್ಞೂ ರೀ,
ಒಡಿಸಿದಾಗ ಅವ ಮನ್ಯಾಗ ಮಣಗಿದ್ನಂತ ದೇವ್ರು ಹೇಳವ, ಅಲೆದ್ದವ್ರು ಹೇಳವ, ಅವು ಇಷ್ಟತ್ರ ಪುಡದ್ ಬಿದ್ದು ಬಿದ್ದಂತ ಹಂಗ ಮಣಗಿದ್ದಂತ ಪುಡದ್ ಬಿದ್ದಂತ ಸುರಂಗ ಶಬ್ದಕ್ಕೆ ಒಳದಾಗ ಏನೋ ಒಂದು ಅನಾಹುತ ಆತ ಅಂತೇಳಿ ಇಲ್ಲಿಗೆ ಬಂದ್ಬಿಟ್ರು ಅವರು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಬಂದಾಗ ನಾವು ಸ್ವಲ್ಪ ಸ್ವಲ್ಪ ಇದ್ದೀವಿ ಅವಾಗ.
ನೋಡ್ರಿ, ಈ ತಾಯಿ ಈ ತಮ್ಮ ಈ ತನ್ನ ಒಂದು ಈ ಕ್ಷೇತ್ರದೊಳಗೆ ಆಗುವಂಥ ಕೆಲವು ಘಟನೆಯನ್ನು ಆ ಅಲಬ್ದೇವ್ರ ಒಂದು ಹಿಡ್ಕೊಳುವಂಥ ಅಲಾಬ್ದೇವ್ರು ಹೇಳುವಂಥ ಒಬ್ಬ ಆ ದೇವರಿಗೆ ಇಲ್ಲಿ ಇರುವಂಥ ಒಂದು ಘಟನೆಯನ್ನು ಆ ಪೂಜಾರಿಯವರಿಗೆ ಈ ತಾಯಿ ತಿಳಿಸಿದ್ರು ಅಂತೇಳಿ ಈ ಪೂಜಾರಿ ಹೇಳ್ತಾರೆ. ಆ ಪೂಜಾರಿಯವ್ರ ಇಲ್ಲಿಗೆ ಬಂದು ನೋಡಿದಾಗ ಅವ್ರಿಗೆ ನಡೆದಂಥ ಘಟನೆ ರಿಯಲಾಗಿ ಅವ್ರ ಕಣ್ಣೆದುರಿಗೇ ಇತ್ತಂತ. ಆದ್ರೆ ಈ ಸೂಚನೆಯನ್ನು ಈ ದೇವಿನ ತಿಳಿಸಿದರು.
ಹ್ಞೂ ರೀ. ಮನಿಗೂ ಮೋಸಕ್ಕೆ ಬಿದ್ದಿ, ಹೊಣಿಗೂ ಮೋಸಕ್ಕೆ ಬಿದ್ದಿ.
ಹ್ಞೂ ಹ್ಞೂ ದೇವಿ ಸೂಚನೆ ಹೇಳಿದ ಪ್ರಕಾರ ಬಂದು ನಡೆದದ್ದನ್ನು ಇಲ್ಲಿ ಕಂಡಾಗ ಜನರು ಈ ಒಂದು ಘಟನೆಯನ್ನು ಸತ್ಯವಾಗಿ ಅವ್ರ ಕಣ್ಣಾರೆ ಕಂಡ್ರು ಅಂತೇಳಿ ಈ ಪೂಜಾರಿ ಅವ್ರು ಹೇಳಿದರು. ಬರ್ರಿ, ಇದೇ ಪ್ರಕಾರವಾಗಿ ಇಲ್ಲಿ ಒಂದು ಈಶ್ವರಲಿಂಗ ಸಿಕ್ಕಿತ್ತಂತ. ಆ ಈಶ್ವರಲಿಂಗ ಸಿಕ್ಕಾಗ ಕೆಲವೊಂದು ಏನೇನೋ ಮಾಹಿತಿ ಆಯ್ತು, ಏನೇನೋ ಒಂದು ಇಲ್ಲಿ ಅಡಚಣೆ ಆದವು ಅಂತೇಳಿ ಈ ಪೂಜಾರಿ ಅವರು ಹೇಳ್ತಾರೆ. ಬರ್ರಿ ಕೇಳೋಣ.
ಅದಕ್ಕೆ ಅಂತಿಂತರ ಪಾಡನ ಈ ಜಗದ ಒಳಗೆ ಮೋಸಕ್ಕೆ ಬಿದ್ರಂದ್ರೆ, ಮಾಯಕ್ಕೆ ಬಿದ್ರೆ.
ದೇವಿ ಒಂದು ಸೂಚನೆ ಪ್ರಕಾರ ಇಲ್ಲಿ ಒಂದು ಶಕ್ತಿಯಿಂದ ಸಿಕ್ಕ ಈ ಗುಡಿ ಹತ್ರನ ಈ ಒಂದು ಕ್ಷೇತ್ರದೊಳಗೆ ಸಿಕ್ತಂತೆ ಅವರಿಗೆ. ಆ ಲಿಂಗವನ್ನು ಸ್ಥಾಪನೆ ಮಾಡಾಕ ಅವರು ಒಂದು ವಿಶೇಷವಾದಂಥ ಒಂದು ಘಟನೆಯನ್ನು ಹೇಳ್ತಾರ, ಬರ್ರಿ ಕೇಳೋಣ. ಹೇಳ್ರಿ ಸರ್.
ಮೂವತ್ತೈದು ವರ್ಷದಿಂದ ಒಂದು ದೊಡ್ಡ ಮಳೆ ಆತ್ರಿ. ನಾವು ಇಲ್ಲೇ ವಸ್ತಿ ಇದ್ದೀವಿ. ಮಳೆ ಆದಾಗ ಆ ಮಳೆಗೆ ಲಿಂಗು ಅಷ್ಟೇ, ಪಾನ್ ಬಾಟ್ಲೇನಿಲ್ಲ. ಪಾನ್ ಬಾಟ್ಲು ಹುಬ್ಬಳ್ಳಿಯಿಂದ ಒಬ್ಬ ಭಕ್ತ ತಂದು ಕೇಸ್ ಸ್ಥಾಪನೆ ಮಾಡಿದವ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್.
ನಾವು ಅದನ್ನ ಲಿಂಗು ಅಷ್ಟೇ ತಂದು ಕೇಸ್ ಹಿಂಗೆ ಎದ್ದಿತ್ತದು ತಿರ್ಗ್ಲಿಕ್ಕೆ ನೀರಿನ ಹೊಡೆತಕ್ಕೆ ಲಿಂಗು ಸಿಕ್ತಿ ಲಿಂಗು ಸಿಕ್ತಿ ಅಂತೇಳಿ ಆ ಲಿಂಗು ಅಷ್ಟೇ ಎತ್ಕೊಂಬಂದು ಇಷ್ಟು ಉದ್ದ ಐತ್ರಿ ಅದು.
ಹ್ಮ್ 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 ಹ್ಮ್.
ಈಗ ಅದು ಲಿಂಗು ಏನು ಇಷ್ಟು ಉದ್ದ ಐತೆ ಅದು.
ಹ್ಮ್ ಹ್ಮ್ ಹ್ಮ್. ಹೌದೌದೌದು.
ಅದನ್ನ ಅಷ್ಟೇ ತಂದು ಇಲ್ಲಿ ಇಟ್ಟಿವಿ. ಏನೋ ಒಂದು ಅಲ್ಲೇ ಕಲ್ಲು ಐತೆ ನೋಡಲ್ಲಿ, ಆ ಕಲ್ಲು ಒಳಗೆ ಅದು ತಳಗಿತ್ತ ಕಲ್ಲು ಅದ್ರಾಗ ಸ್ಥಾಪನೆ ಮಾಡ್ಬೇಕಂತಂದು ಇಲ್ಲಿ ಇಟ್ಟಿವಿ, ಇಲ್ಲೇ ಮಾಡ್ಬೇಕಂತೇಳಿ.
ಹಾಂ ಹಾಂ. ಹಾಂ.
ಇದು ಇಲ್ಲೊಂದು ನೀರಿನ ಜಲ ಬರ್ತಿತ್ತು, ಒಡಿಸಿದ್ರೆ ಅದನ್ನು ಒಡ್ಸರ್ನ ಇಲ್ಲಿ ನೀರು ಬರ್ತೈತೆ ಅಂತೇಳಿ ಒಡ್ಸರ್ನ ಅದು ಏನಾತಪ್ಪ ಅಂದ್ರೆ
ಹಾಂ ಹಾಂ ಹಾಂ.
ನೋಡ್ರಿ, ಈ ಕ್ಷೇತ್ರದಲ್ಲಿ ಈ ದೇವಿ ಒಂದು ವಿರುದ್ಧವಾಗಿ ಮಾಡಿದಂಥ ಕೆಲಸಗಳು ಸತ್ಯಕ್ಕೆ ಕೆಲವೊಂದು ಅಡೆತಡೆಗಳು ಮಾಡಿದವು, ಕೆಲವೊಂದು ಅಡ್ಡಿ ಆತಂಕಗಳಾದವು ಅಂತೇಳಿ ಈ ಪೂಜಾರವರು ಹೇಳ್ತಾರೆ. ಇಲ್ಲಿ ಈ ದೇವಿಗೆ ಮತ್ತು ಈ ಸಮಾಜಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾತ್ರ ಮಾಡ್ರಿ ಅನ್ನೋ ಒಂದು ಈ ಪೂಜಾರಿಯವರ.
ಅದಕ್ಕೆ ಅದು ನೀರಿನ ಜಲ ಹೋಗಿಬಿಡ್ತದೆ. ಅದು ಹೋಗೋಣ ಈ ಜಾಗ ಉಳಿತಿ, ಇಲ್ಲಿಗೆ ಸ್ಥಾಪನೆ ಮಾಡ್ಬೇಕಂತ ಇಟ್ಕೊಂಡು ಕೂತಿದ್ದೀವಿ.
ಹೋ ಹೋ ಹೋ.
ಒಬ್ಬ ಹುಬ್ಬಳ್ಳಿಲಿಂದ ಇಲ್ಲೇ ಒಬ್ಬ ಹುಬ್ಬಳ್ಳಿಯಾಗಿದ್ದ.
ಹ್ಮ್.
ಆ ಹುಬ್ಬಳ್ಳಿಲಿಂದ ಬಂದ ಕೆಲಸ ಇಲ್ಲ, ಇದ್ರಾಗ ಕಲ್ಲಾಗ ಮಾಡೋದು ಬೇಡ, ಅದನ್ನ ನಾ ಅದಕ್ಕೊಂದು ಪಾನ್ ಬಾಟ್ಲ ತರ್ತೀನಿ, ಈ ಜಗದಾಗ ಇದನ್ನ ಮಾಡಿ ಇದಕ್ಕೊಂದು ಬೇರೆ ಸ್ಥಾಪನೆ ಮಾಡೋಣ ಅಂತೇಳಿ ಇದೊಂದು ಕೂಲಿ ಮಾಡಿಸಿ ಕೆಲಸ. ಇದು ಒಡಕಲ ಒಡಕಾದಿತ್ತು ಎಲ್ಲ ಹಿಂಗೆ ಒಡೆದಿತ್ತು. ಅದನ್ನು ಮತ್ತೆ ಅಲ್ಲಿಗೆಲ್ಲ ಪ್ಯಾಲೇಸ್ ಗಿಲೇಸ್ ಮಾಡಿ ಅದನ್ನೊಂದು ಪಾನ್ ಬಾಟ್ಲ ತಂದು ಅದನ್ನು ಸ್ಥಾಪನೆ ಮಾಡಿದವ
ಇಷ್ಟೊಂದು ಸತ್ಯವನ್ನು ತೋರಿಸುವಂಥ ಈ ದೇವಿ, ಇಷ್ಟೊಂದು ಪವಾಡವನ್ನು ನಡೆಸಿರುವಂಥ ಈ ಮಹಾಲಕ್ಷ್ಮೀ ದೇವಿ, ಆನಂತರ ಈ ಹುಲಿಗೆಮ್ಮ ದೇವಿ, ಈ ಹುಲಿಗೆಮ್ಮ ದೇವಿ ಒಂದು ಈ ಕೊಳ್ಳದಾಗ ಬಂದು ನೆಲೆಸಿರುವಂಥ ಕೆಲವು ಇನ್ನೂ ಅಷ್ಟು ಮಾಹಿತಿ ಈ ಒಂದು ಪೂಜಾರಿಯವರಿಂದ ಕೇಳೋಣ ಬರ್ರಿ. ಅವ್ರನ್ನ ಆ ದೇವಿ ಹತ್ರ ಹೋಗಿ ಆ ದೇವಿ ದರ್ಶನ ಮಾಡ್ಕೊಂಬರೋಣ ಬರ್ರಿ. ಹುಲಿಗೆಮ್ಮ ದೇವಿ ದೇವಸ್ಥಾನ ಬಂದೇವೀಗ. ಇದು huligemmana kolla. ಆ ಹುಲಿಗೆಮ್ಮನ ಕೊಳ್ಳದೊಳಗೆ ಸ್ಥಾಪನೆ ಆಗಿರೋ ಹುಲಿಗೆಮ್ಮ ದೇವಿ ದೇವಾಲಯ ನೋಡ್ರಿ.
ದೇವಿ ಹ್ಞೂ
ನೋಡ್ರಿ, ಹುಲಿಗೆಮ್ಮ ದೇವಿ ಒಂದು ದೇವಿ ಮೂರ್ತಿಯನ್ನು ನೋಡಾಕತ್ತೀರಿ ನೀವು. ಈ ಕೊಳ್ಳದೊಳಗೆ ಸ್ಥಾಪನೆ ಆಗಿರೋ ಹುಲಿಗೆಮ್ಮ ದೇವಿ ಇವರೇ ನೋಡ್ರಿ.
ಇದು
ಬರ್ರಿ, ಈ ದೇವಿಯ ಪವಾಡ ಮತ್ತು ಈ ದೇವಿ ಒಂದು ಶಕ್ತಿ ಎಂಥದ್ದು ಅಂತೇಳಿ ಇಲ್ಲಿ ಅರ್ಚಕರು ಅದಾರ, ದೇವಿ ಪೂಜಾರಿ ಅವ್ರು ಅದಾರ, ಅವ್ರನ್ನ ಮಾತಾಡ್ಸೋಣ ಬರ್ರಿ. ಅಜ್ಜರ್ರಿ, ಈ ದೇವಿ ಒಂದು ಮಹಾತ್ಮೆ ಏನೇನು?
ಇದು ಹ್ಯಾಗ ಸ್ಥಾಪನೆ ಆತಂದ್ರೆ ಅಂದ್ರೆ ಇಲ್ಲೇ ಭದ್ರ ನಾಯಕನ ಜಾಲಾಳ, ಭದ್ರ ನಾಯಕನ ಜಾಲಾಳು ಅದು ಊರಿದಿಲ್ಲ, ಮ್ಯಾಗಡೆ ಇತ್ತಂತ ಊರು. ಆ ಊರಲ್ಲಿ ಆ ಊರಿದ ಜಗದಾಗ ಈಗ ಅದು ಜಾಲಿ ಬೆಳೆದಿತ್ತಂತ್ರಿ.
ಹಾಂ ರೀ.
ಆ ಜಾಲಿ ಬೆಳೆದಾಗ ಜಾಲಿ ಒಳಗೆ ಹುಲಿ ಮೆಟ್ಟಗತ್ತಂತ.
ಹಾಂ ಹಾಂ ರೀ.
ಹುಲಿ ಮೆಟ್ಟದಾಗ ಊರಿನ ಹಿರಿಯರು ಆ ಊರಿಗೆ ಬರೋ ದಾರಿಗೆ ತೊಂದರೆ ಮಾಡುತ್ತೆ ಈ ಹುಲಿ.
ಹ್ಞೂ ರೀ.
ಇದನ್ನ ಕಾಯಕ್ಕೆ ಯಾರನ್ನ ಬಿಡ್ಬೇಕಪ್ಪ ಅಂದ್ರೆ ಆ ಭದ್ರ ನಾಯಕನನ್ನೋ ಒಬ್ಬ ಊರಿನ ಕಾವಲುಗಾರನ್ನ ಅದನ್ನ ಕಾಯಕ್ ಬಿಟ್ರಂತ್ರಿ.
ಆ ಹುಲಿ ಕಾಯಕ ಭದ್ರ ನಾಯಕ ಅನ್ನೋ ಒಬ್ಬ ವ್ಯಕ್ತಿನ, ಆ ಊರಿನ ಒಬ್ಬ ನಾಯಕ, ಆ ನಾಯಕನ ಆ ಹುಲಿ ಕಾಯಕ್ ಬಿಟ್ರು.
ಕಾಯಕ್ ಬಿಟ್ರು ಒಬ್ಬ ಊರಿನ ನಾಯಕ ನಾಯಕ ಭದ್ರ ನಾಯಕ ಅವನ ಕಾಯಕ್ ಬಿಟ್ರಂತ. ಕಾಯಕ್ ಬಿಟ್ಟಾಗ ದಂಧೆ ಮಾಡ್ಬಾರ್ದು ಅಂತ ಹೇಳಿ ಅದನ್ನ ಕಾಯಕ್ ಬಿಟ್ಟಾಗ ಆ ಜೀವಂತ ಹುಲಿ ತಂದು ಇಲ್ಲಿ ಸ್ಥಾಪನಾ ಮಾಡಿದಾಗ ಇದು huligemmana kolla ಆತ ನಿರ್ಮಾಣ.
ಊರೊಳಗೆ ಬಂದು ದಾನ್ಲೆ ಮಾಡಬಾರ್ದು, ಹ್ಞೂ ಕಾಯಪ್ಪ ನೀ ಅಂತ ಬಿಟ್ರು. ಆ ಜೀವಂತ ಹುಲಿ ತಂದು ಯಾರು ಸ್ಥಾಪನೆ ಮಾಡಿದ್ರಿ?
ತಂದು ಆ ಭದ್ರ ನಾಯಕ ನಾಯಕನ ಜಾಲಿ ಕಡದ ಹಸ ಮಾಡಿ ಆ ಹುಲಿ ತಂದು ಇಲ್ಲಿ ಸ್ಥಾಪನೆ ಮಾಡಿದಾಗ ಆ ಜಗಕ್ಕ ಭದ್ರ ನಾಯಕನ ಜಾಲಿ ಆತು.
ಆ ನಾಯಕ ಅನ್ನೋರು. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಏನೈತಿ ಹುಲಿ ತಂದು ಸ್ಥಾಪನೆ ಮಾಡಿದಾಗ huligemmana kolla ಆತು.
ಹ್ಞೂ ರೀ.
ಈ huligemmana kolla ಆಗ್ಬೇಕಾದ್ರಂದ್ರ ಈ ಈ ಆಗ್ಯಾಳ.
ಅವಂದಿಲೆ ಅಂದಿಲಿಂದ ಅಂದಿಲಿಂದ ಇಲ್ಲಿ ದೇವಿ ಸ್ಥಾಪನೆ ಆಗ್ಯಾಳ. ಹ್ಞೂ ರೀ.
ಅದು ಅವಾಗಿನ ಹಿನ್ನೆಲೆ ಇತಿಹಾಸದೊಳಗ ಅದು ಮೂರ್ತಿ ಇರ್ಬೋದು, ಆದ್ರೆ ಹೀಗಿಲ್ಲ.
ಹ್ಞೂ ರೀ. ಹ್ಞೂ ರೀ.
ಅದು ಹೇಗ ಒಂದು ಈ ನಿರ್ಮಾಣ ಭೂಮಿ ನಿರ್ಮಾಣ ಆಗೈತೆ, ಅವಾಗ ಮೂರ್ತಿ ಇರ್ಬೋದು.
ಹ್ಞೂ ರೀ.
ಆ ಹುಲಿ ತಂದು ಸ್ಥಾಪನೆ ಮಾಡಿದಾಗ ಹುಲಿ ಮ್ಯಾಗ ಕುಂತಾಳ ಹುಲಿಗೆಮ್ಮ ದೇವಿ.
ಹ್ಞೂ ರೀ. ಹ್ಞೂ.
ಅದೇ ಮನೆತನದವ್ರಿಗೇನ ಅವಾಗಿನಿಂದ ಹಿಡಿದು ಈಗವರೆಗೆ ಆ ಆ ದೇವಿ ಚಾಕ್ರಿ ಮಾಡೋದಕ್ಕ, ಪೂಜೆ ಮಾಡೋದಕ್ಕ, ಆಕಿ ಸೇವೆ ಮಾಡೋದಕ್ಕ ಅದೇ ಮನೆತನದವ್ರಿಗೆ ಐತಿ.
ಆ ಭದ್ರ ನಾಯಕನ ಮನೆತನದವ್ರಿಗೆ ಐತ್ರಿ.
ಮನೆತನದವ್ರಿಗೆ
ತಲೆ ತಲೆಮಾರದಿಂದನೂ ಅವ್ರಿಗೆ ಐತ್ರಿ.
ಅದೇ ಮನೆತನದವ್ರಿಗೆ ಐತಿ, ಅವ್ರಿಗೆ ಐತಿ.
ಈಗಲೂ ಅವ್ರಿಗೆ ಐತಿ ಸದ್ಯಕ್ಕೆ ರೀ.
ಈಗೇನೈತಪ್ಪ ಅಂದ್ರೆ ಆ ಊರಿನ ಕೌಲಗಾರ ಇದನ್ನ ತಂದು ಸ್ಥಾಪನೆ ಮಾಡಿದಾಗ ಇಲ್ಲೇನಪ್ಪ ಅಂದ್ರೆ ಆ ದೇವಿ ಜಡಿಗಳು ಇವೆಲ್ಲ ಇಲ್ಲೇ ಅದಾವ, ನೀರು ಬೀಳುತ್ತೆ ಮಳೆಗಾಲದಾಗ. ಈ ಜಡಿ ಹೊಂಡ, ಈ ಹೊಂಡದ ನೀರು ಅವರು ಆ ಊರಿನ ಮಾಡಿದಂಥ ಒಂದು ನಂಬಿಕೆ
ಹ್ಞೂ ರೀ. ಹ್ಞೂ ರೀ ಸರ್.
ನಂಬಿಕೆ ಏನೋ ಒಂದು ಮನುಷ್ಯನಲ್ಲಿ ಸ್ಥಾಪನೆ ಮಾಡ್ಕೊಂಡು ಏನೋ ಒಂದು ಅನುಗ್ರಹ ಮಾಡ್ಕೊಂಡು ನಮಗೆ ಇವತ್ತು ಏನೋ ಒಂದು ಪೀಡ ಏನೋ ಒಂದು ಪಿಶಾಚಿ ಏನೋ ಐತಪ್ಪ ಅಂದ್ರೆ ಆ ಹೊಂಡದ ನೀರು ಆಕಿನ ಪಾದೊಳಕ ಒಂದು ವಿಶ್ವಾಸ ತಂದು ಆಕೆಗೆ ಬೇಡ್ಕೊಂಡು ಆಕೆ ಗುಡಿ ತುಂಬಿ ಆಕೆ ಏನು ನಮ್ಗೆ ಇವತ್ತು ಇಂಥದ್ದು ಆಗ್ಬೇಕಪ್ಪ ಅಂತ ನಾವು ಅದನ್ನ ಮನುಷ್ಯನ ಸ್ಥಾಪನೆ ಮಾಡ್ಕೊಂಡ್ರೆ ಅದು ಸಕ್ಸಸ್ ಆಗಬೇಕು, ಕರುಣಿಂದ ಆಗತ್ತೆ.
ಆಗತ್ತೆ ರೀ. ಆ ದೇವಿ ಕರುಣೆಯಿಂದ ಆಗ್ತೈತೆ ರೀ.
ಅಷ್ಟು ಶಕ್ತಿನ ಐತಿ, ಅಷ್ಟು ಆಗತ್ತದಿ.
ಹ್ಞೂ ರೀ.
ಅವಾಗಿಂದ ನಡೆದಂತೂ ಈಗೂ ಆ ಪರಿಪಾಠ ನಡೆದೈತಿ, ಅದು ಈಗೂ ಐತಿ, ಅದು ಹೊಂಡ ಐತಿ.
ಓಕೆ ರೀ. ಇಲ್ಲಿ ಹೊಂಡ ಐತ್ರಿ. ಹ್ಞೂ ರೀ.
ಆ ಹೊಂಡದ ನೀರು ತಂದು ಆಕಿನ ಪಾದೊಳಗೆ ಮಾಡ್ಕೊಂಡು ಆಕಿನ ಆಧಾರ ಇವತ್ತು ಯಾವುದೋ ಒಂದು ಮೈ ಒಳಗೆ ಪಿಶಾಚಿ ಇರಲಿ, ಏನೇ ಇರಲಿ, ಅದು ಇವತ್ತು ಕಾಡಾಟ ಐತಿ, ಏನ ನೀನ ನಮ್ಮನ್ನು ಉದ್ಧಾರ ಮಾಡುವಾಕೆ ಅಂತ ಆಕಿನ ಬಿದ್ದು ಬೀಳ್ಕೊಂಡು ಆ ಅದು ಆಗಲೇಬೇಕು, ಆಗ್ತೈತಿ.
ಹ್ಞೂ. ದೇವಿ ಹತ್ರ ಬೇಡ್ಕೊಂಡು ಹೋದ್ರೆ ಆ ಪರಿಹಾರ ಆಗ್ತೈತೆ ರೀ.
ಕಾಮಧೇನ ಕಲ್ಪವೃಕ್ಷದ.
ಹ್ಞೂ ರೀ.
ಹಿಂಗಾಗಿ ಈ ಊರಿನ ಜನ ಅಲ್ಲಿ, ಹಳ್ಳಿ ಜನ ಅಲ್ಲಿ ಯಾರೋ ಒಂದು ಒಂದು ಒತ್ತ ಒಂದು ಬೇಡಿಕೆ ಮಾಡ್ಕೊಂಡ್ರೆ ಇವತ್ತು ಭಾಳ ಅದ್ದೂರಿಯಾಗಿ ನಡೆದೈತಿ ಆಕಿನ ಕೆಲಸ.
ಶಕ್ತಿ ಐತ್ರಿ.
ಸಾಕಷ್ಟು ಮಂದಿ ಬರ್ತಾರೆ, ಸಾಕಷ್ಟು ಮಂದಿ ಬೆಂಗಳೂರಿನಿಂದ ಬರ್ತಾರೆ, ಮೈಸೂರಿನಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ.
ಹ್ಞೂ ರೀ.
ಇವತ್ತು ನಮ್ಮ ಈಗ ನಾಲ್ಕು ವರ್ಷದಿಂದ ಒಬ್ಬ ಊರಾಗ ನೌಕರಿ ಮಾಡವ, ಅವನ ಎಲ್ಲ ದವಾಖಾನೆಗೆ ಮಿಕ್ಕಿ ಬೊಂಬೈದಿಂದ ಬಂದು ಇವತ್ತು ಉಳಿದಿಲ್ಲ ಅಂತ ದವಾಖಾನೆಗೆ ಇಲ್ಲಿ ಬಂದು ಈಕಿನ ಪಾದಕ್ಕೆ ಬಿದ್ದು ಆರಂಭ ಆಗಿ ಮೊನ್ನೆ ಹೋಗಿ ಮತ್ತೆ ಹೊಳ್ಳಿ ನೌಕರಿಗೆ ಹಾಜರಾಗಿ ಬಂದು ಇಲ್ಲೇ ಆಕಿನ ಮುಡುಪು ಕಟ್ಟಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ಇಲ್ಲಿ ದೈವಕ್ಕೆ ಒಪ್ಪಿಸಿ ಹೋಗ್ಯಾರ ಅವ್ರು.
ಈ ಕಿರೀಟ ಮಾಡಿಸಿದ್ರು ಅವರು. ಇಂಥ ರಗಡೆಗೆ ಅವ್ರು ಬರ್ತಾರೆ ಹೋಗ್ತಾರೆ. ಬೆಂಗಳೂರಿಂದ ಒಬ್ಬರು ಬಂದಿದ್ರು. ಈಗ ಏನಪ್ಪ ಅಂದ್ರೆ ನಾವು ಇಲ್ಲಿ ಏನು ಅಂದ್ಕೊಂಡು ಹೋದಿದ್ದ ಆ ಕೆಲಸ ಆತ ಹತ್ತು ಹತ್ತು ವರ್ಷಗಟ್ಟಲೆ ಬಿಟ್ಟು ಬಂದು ಮಾಡ್ಕೊಂಡು ಹೋಗ್ಯಾರ ಇಲ್ಲಿ.
ಓಕೆ ರೀ, ಈ ಹುಲಿಗೆಮ್ಮನ ಕೊಳ್ಳದಲ್ಲಿ ನೆಲೆಸಿರುವಂಥ ಪವಾಡ ಶಕ್ತಿ ಹುಲಿಗೆಮ್ಮ ದೇವಿ ಒಂದು ಪವಾಡವನ್ನು ನಾವು ನೀವು ನೋಡಿದ್ದೇವೆ. ಇಲ್ಲಿ ಭಕ್ತಿ ಭಾವದಿಂದ ನಡ್ಕೊಂಡಂಥ ಈ ದೇವಿ ಹತ್ರ ಬೇಡ್ಕೊಂಡ್ರೆ ಯಾವುದಕ್ಕೂ ಕೊರತೆ ಇಲ್ಲ ಅನ್ನುವಂಥ ಈ ಮಾತನ್ನು ಈ ಪೂಜಾರಿ ಅವ್ರು ಹೇಳ್ತಾರೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಭಾಗದಲ್ಲಿ ಮತ್ತೊಂದು ದೇವಾಲಯವನ್ನು ತೋರಿಸ್ತೀನಿ. ವಿಡಿಯೋ ನೋಡಿಗರಿಗೆ ಎಲ್ಲರಿಗೂ ಈ ದೇವಿಯ ಆಶೀರ್ವಾದ ಇರಲಿ. ಓಕೆ, ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ನಮಸ್ಕಾರಗಳು.